ಎಸ್ ಡಿ ಎಂ ಸಿ ಅವ್ರ ಮೂಲಕನೇ ಬರಬೇಕು. ನಾವು ದಿನ ಹೋಗಿ ಅಲ್ಲೇನ್ ತಿನ್ನೋದಿಲ್ಲ. ಅದಕ್ಕೆ ಎಸ್ ಡಿ ಎಂ ಸಿ ಅವರು ಕಂಪಲ್ಸರಿ ತಿನ್ಬೇಕು, ಟೀಚರ್ಸ್ ಕೂಡ ತಿನ್ಬೇಕು ಅಂತೇಳಿ ಕಾನೂನೇ ಇದೆ.
ಇದು ತುಂಬಾ ಸೀರಿಯಸ್. ಬಡವರ ಮಕ್ಕಳು ಕೊಡುವಂತ ಬೇಳೆ ಒಳಗಡೆ ಹುಳ ಬರ್ತಿರೋದಕ್ಕೆ ಒಂದು ತೊಗರಿ ಬೆಳೆಗೆ ಇವನು ಅರವತ್ಮೂರು ಕೆಜಿಗೆ ಹಾಕ್ತಾನೆ.
ಸುರೇಶ್ ಅವರೇ, ಸುರೇಶ್
ಈಗ ಮಾರ್ಕೆಟ್ ಅಲ್ಲಿ ತೊಂಬತ್ತೈದು ರೂಪಾಯಿ. ಇವನು ಅರವತ್ಮೂರು ಕೆಜಿದು ಟೆಂಡರ್ ತಗೊಂಡು ಹಸು ಅಲ್ಲ ಹಂದಿನೂ ತಿನ್ನಲ್ಲ, ಆ ತರ ತೊಗರಿ ಬೆಳೆ ಸಪ್ಲೈ ಮಾಡೋನೆ.
ಓಕೆ,
ಯಾವ ಮಕ್ಕಳು ಕೂಡ ಊಟ ಮಾಡ್ತಿಲ್ಲ. ಬಡವ್ರ ಮಕ್ಕಳು ಶಾಲೆಗೆ ಬರ್ಲಿ, ಅಟೆಂಡೆನ್ಸ್ ಜಾಸ್ತಿ ಆಗ್ಲಿ ಅಂತ ಹೇಳಿ ಕೊಡೋದು.
ಆಯ್ತು. ಏನು ಸರ್ಕಾರದ ಗಮನ ಏನು ಹೇಳ್ತೀರಿ ಈಗ?
ಅದಕ್ಕೆ ನಾನು ಸಚಿವರು ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ನಾನು ಅದಕ್ಕೆ ಅವ್ರ ಗಮನಕ್ಕೆ ತಂದೆ. ನಾನು ತಂದಾಗ ಅವ್ರು ಹೇಳಿದ್ದಾರೆ ಕ್ರಮ ತಗೊಳ್ತೀನಿ. ಆದರೆ ನಾನು ಹೇಳೋದು ಇಲ್ಲಿ ಕ್ರಮ ಆಗ್ಬೇಕು. ಚೀಫ್ ಸಿಇಒ ಇರ್ತಾರೆ, ಜಿಲ್ಲಾ ಪಂಚಾಯತ್ ಮೇಲಧಿಕಾರಿಗಳು ಇರ್ತಾರೆ, ಅದ್ರ ಕೆಳಗಡೆ D D P I, B E O ಇವರೆಲ್ಲ ಏನ್ ಕತ್ತೆ ಕಾಯ್ತಿರ್ತಾರ? ಹೋಗ ಶಾಲೆಗಳಲ್ಲಿ ನೋಡ್ಬೇಕಲ್ಲ, ಅಲ್ಲಿ ಇವರು ಸಪ್ಲೈ ಮಾಡ್ತಾರೆ. ಇವ್ರು ಕೊಡ್ಬೇಕಾದ್ರೆ ಮೂರು ತಿಂಗಳಿಗೆ ಒಂದ್ಸಲಿ ಟೆಂಡರ್ ಪ್ರಕ್ರಿಯೆ ಆಗುತ್ತೆ. ಮೂರು ತಿಂಗಳ ಟೆಂಡರ್ ಕೊಡ್ಬೇಕಾದ್ರೆ ಇವನು ಸ್ಯಾಂಪಲ್ ಕೊಡ್ಬೇಕಾದ್ರೆ ಒರಿಜಿನಲ್ ಕೊಡ್ತಾನೆ ಒಂದ್ ಐದು ಚೀಲನ. ಅದಾದ್ಮೇಲೆ ಇಪ್ಪ ಇದ್ದಿದ್ದು ಒಂದು ಐನೂರು ಮೂಟೆ ಸಾವಿರ ಮೂಟೆ ಸಪ್ಲೈ ಮಾಡ್ಬೇಕಾದ್ರೆ ಎಲ್ಲ ಅದರಲ್ಲಿ ಬೇಳೆಗಳಲ್ಲಿ ಹುಳ. ನಾನು ಎಲ್ಲಾ ಶಾಲೆ ಸುಮಾರು ಒಂದು ಐವತ್ತು ಶಾಲೆಗೂ ಪರೀಕ್ಷೆ ಮಾಡಿದ್ದೇನೆ. ಅದಕ್ಕೆ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡೋದಿಷ್ಟೇ, ನಿಮ್ಮ ಕಮಿಷನರ್ ಯಾರಿದ್ದಾರೆ, ನಿಮ್ಮ ಪಿ ಎಂ ಪೋಷಣ್ ಅದರಲ್ಲಿ ಯಾರಿದ್ದಾರೆ, ನಿಮ್ಮ ಸಿಇಒಗಳು ಯಾರಿದ್ದಾರೆ, ಡಿ ಡಿ ಪಿ ಯಾರಿದ್ದಾರೆ, ಇವ್ರನ್ನ ಕೂತ್ಕೊಂಡು ಎನ್ಕ್ವೈರಿ ಒಂದು ಕಾನ್ಸ್ಟಿಟ್ಯೂಟ್ ಮಾಡಬೇಕು. ರಾಜ್ಯ ಮಟ್ಟದಲ್ಲಿ ಒಂದು ಎನ್ಕ್ವೈರಿ ಕಾನ್ಸ್ಟಿಟ್ಯೂಟ್ ಆಗಿ ಇದಕ್ಕೆ ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು ಅಂತೇಳಿ ಸರ್ಕಾರಕ್ಕೆ ನನ್ನ ಸಜೆಷನ್.
ಓಕೆ, ಗುಡ್.
ಅವ್ರೇನ್ ಕ್ವಾಂಟಿಟಿ ಕಮ್ಮಿ ಕೊಡ್ತಾರೆ ಅಂತ ಹೇಳಿ ಹೇಳಿದಾರೆ. ಒಂದ್ಸತಿ ಮೌಖಿಕವಾಗಿ ಕೂಡ ಹೇಳಿದ್ರು. ಈ ತರ ನಮ್ಮ ಗಮನಕ್ಕೆ ಬಂದಾಗ, ಯಾಕಂದ್ರೆ ಟೆಂಡರ್ದಾರರು ಏನ್ ಮಾಡ್ತಾರೆ, ಬಿಲೋ ಹೋಗ್ಬಿಟ್ಟು ಹೋಗ್ತಕ್ಕಂಥದ್ದು ಏನಾದ್ರು ಸ್ವಭಾವ ಇದ್ದು ಅವ್ರು ಏನಾದ್ರು ಕಳಪೆ ಕೊಡ್ತಕ್ಕಂಥದ್ದಾಗ್ಲಿ ಮತ್ತೆ ಕಮ್ಮಿ ಕೊಡ್ತಕ್ಕಂಥದ್ದು ನಮ್ ಗಮನಕ್ಕೆ ಬಂದ್ರೆ ಅವ್ರು ಯಾರೇ ಇದ್ರೇನು ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ. ನಮಗ್ ಬರೋದ್ ಮಾಹಿತಿ ಯಾರ ಮೂಲಕ ಬರ್ಬೇಕು? ಎಸ್ ಡಿ ಎಂ ಸಿ ಅವ್ರ ಮೂಲಕನೇ ಬರಬೇಕು. ನಾವು ದಿನ ಹೋಗಿ ಅಲ್ಲೇನ್ ತಿನ್ನೋದಿಲ್ಲ. ಅದಕ್ಕೆ ಎಸ್ ಡಿ ಎಂ ಸಿ ಅವರು ಕಂಪಲ್ಸರಿ ತಿನ್ಬೇಕು, ಟೀಚರ್ಸ್ ಕೂಡ ತಿನ್ಬೇಕು ಅಂತೇಳಿ ಕಾನೂನೇ ಇದೆ. ಅದನ್ನ ಇನ್ನೂ ಸ್ಟ್ರಿಕ್ಟ್ ಮಾಡ್ಬೇಕಾ? ಆಯ್ತು, ಇನ್ನೂ ಮಾಡ್ತೀನಿ. ಅದನ್ನ ವಿಜಿಲೆನ್ಸ್ ಮಾಡ್ಬೇಕಾ? ಅದನ್ನು ಮಾಡ್ತೀವಿ. ನಾವು ಎಷ್ಟೊಂದ್ ಸತಿ ನಾನೇ ಮಂತ್ರಿಯಾಗಿ ಸಿಇಒಸ್ ಮತ್ತೆ ಡಿ ಸಿ ಎಸ್ ಇವರೆಲ್ಲ ಹೋಗ್ಬೇಕಾದ್ರೆ ನಾನೇ ಹೇಳಿದ್ದೀನಿ, ದಾರಿಯಲ್ಲಿ ಹೋಗ್ಬೇಕಾದ್ರೆ ಹೋಟ್ಲಿಗೆ ಹೋಗ್ಬೇಡಿ ಊಟಕ್ಕೆ, ನಮ್ಮ ಶಾಲೆಗೆ ಹೋಗಿ ಒಳ್ಳೆ ಊಟನೂ ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ. ಇಷ್ಟೆಲ್ಲ ಕೊಟ್ಟು ಅಂಡರ್ ಹೋದಾಗ ಯಾಕೆ ಹೋದ ಅಂತೇಳಿ ನಾನು ಕೇಳಕ್ಕಾಗೋದಿಲ್ಲ. ಅವನು ಟೆಂಡರ್ ತಗೊಂಡ್ಮೇಲೆ ನಮಗ್ ಮರ್ಯಾದೆಯಿಂದ ಏನ್ ಕೊಡ್ಬೇಕು ಮಕ್ಕಳಿಗೆ, ಅದನ್ನ ಕೊಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ.
ರಾಮಾಯ ನಿದ ನೀ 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 ನಿದ ನೀ ನೀ ನಿದ ನೀ ನೀ ನಿದ ಮ ಮ ಮ ದ ನೀ ನೀ ನಿದ ಗ ಗ ಗ ಮ the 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 ನಿ ಸ ಸ ಸ ನಿ ರಿ ರೇ ಸ ನಿ ಸ ಸ ನಿ ಸ ಸ ಸ ನಿ ರಿ ರೇ ಸ ನಿ ಸ ಸ ನಿ ರೇ ಸ ನಿ ಸ ಸ ನಿ ರೇ ಸ ನಿ ಸ ರಿ ಸ ನಿ ಸ ರಿ ಸ ನಿ ಸ ರಿ ಸ ನಿ ಸ ರಿ ಸ ನಿ ರಿ ಗ ರಿ ಗ ರಿ ಗ ಗ ಗ ಗ ಗ ರಿ ಸ ನಿ ರಿ ಸ ನಿ ದ ನಿ ರಿ ಸ ನಿ ದ ಪ ಮ ಗ ಮ ಪ ದ ನಿ ದ ನಿ ರಿ ಸ ನಿ ಸ ಗ ರಿ ಸ ನಿ ದ ರಿ ಸ ನಿ ದ ಪ ಸ ನಿ ದ ಪ ದ ಗ ರಿ ಸ ನಿ ದ ರಿ ಸ ನಿ ದ ಪ ಸ ನಿ ದ ಪ ದ ಗ ರಿ ಸ ನಿ ದ ರಿ ಸ ನಿ ದ ಪ ಸ ನಿ ದ ಪ ದ ಗ ಗ ಗ ಮ ಮ ಮ ಧ ಧ ಧ ನಿ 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 ಸ ರಿ ಗ ಮ ಪ ಮ ಗ ರಿ ಗ ಮ ಪ ದ ನಿ ದ ಪ ಮ ಗ ಮ ಪ ದ ನಿ ಸ ನಿ ದ ಸ ರಿ ಸ ನಿ ಸ ಸ ರಿ ಗ ರಿ ಸ ನಿ ದ ನಿ ರಿ ಸ ನಿ ದ ಪ ಮ ಗ ಮ ಪ ದ ನಿ ಸ ನಿ ದ ಪ ಮ ಗ ಮ ಪ ಮ ಗ ಮ ಗ ರಿ ಹಾಯ ರಾಮಾಯ ನಿದ ನೀ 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 ನಿದ ನೀ ನೀ ನಿದ ನೀ ನೀ ನಿದ ಮ.